ತುಂಬ ಖುಷಿಯಾಗಿದೆ.
Hello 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 hello.
ಎಷ್ಟು ಕೋಟಿಯಪ್ಪ ಏನವ?
ಮಡದಿ ಮಾತನು. Hi hello friends, welcome to my channel. ಇವತ್ತು ಸುಮ್ಮನೆ ಹೊಸ ಮೈಕ್ನ ಆರ್ಡ್ರ್ ಮಾಡಿದ್ದೆ, ಸೊ ಬಂದಿದೆ. ತುಂಬ ಖುಷಿಯಾಗಿದೆ. ಈ ಮೈಕ್ ಯಾವ ಥರ ಇದೆ ಅಂತೇಳ್ಬಿಟ್ಟು ಟೆಸ್ಟ್ ಮಾಡ್ತಾ ಇದ್ದೀವಿ. ಇವಾಗ ಕೋಟೆ ಅಣ್ಣ ಒಂದು ಸಾಂಗ್ ಆಡ್ತಿದ್ದಾನೆ, ಬನ್ನಿ ಕೇಳ್ಕೊಂಡು ಬರೋಣ. Hi hello mango,
Hello hello.
ಏನು ಸಮಾಚಾರ?
ಇದು ಇದು ಈ ಲೈಟ್ ಬರ್ಬೇಕು, ಅವಾಗ ಕನೆಕ್ಟ್ ಐತೆ ಅಂತ.
ಏಕೋ ಮತ್ತೆ ಅದು ಬಂದೇ ಇಲ್ಲ.
ಹ್ಞೂ,
ಇದು ಆನಲ್ಲಿದೆಯಾ?
ನೋಡು, ಟ್ರೈ ಮಾಡಿ. ಹಲೋ ಹಲೋ ಹಲೋ, ಈಗ ಚೆಕ್ ಮಾಡು.
ಜೋರಾಗಿ ಮಾತಾಡು ಮ್ಯಾಂಗೋ.
ಹಲೋ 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 ಹಲೋ, ಅದು ಎಕೋ ಅನ್ನೋದು.
ಏ ಇದೇನು ಗುರು, ಹಿಂಗೆ ತೆಗಿಯೋಕೆ ಏನೋ ಒಂದು ಮಾಡಿಲ್ಲ.
ಹಾಂ, ಮಾತಾಡಿ ಸುಮ್ಮನೆ.
ಹಲೋ ಹಲೋ, ಹೆಂಗೆ ಕೊಟ್ಟಣ ಬಾರಿ ಎಗರಾಡ್ತೀನಿ ನೀವು ರೆಡ್ ಬುಲ್ಲಿಗೆ ಹಿಂಗೆ ಅವು.
ಏನು ನೀನೇನು ದೊಡ್ಡ ಕಮ್ಮಿನಾ?
ಹ್ಞೂ.
ಇದೇನು ಮ್ಯಾಂಗೋ?
ಚೆನ್ನಾಗಿ ಆಡಿದರೆ ಮಾತ್ರ.
ಓಕೆ ಮೇಡಮ್.
ಆಮೇಲೆ ಹೊಸ ಮೈಕು.
ಏ ದೇವ್ರನ್ನ ಬೇಷ್ ಆಡ್ತೀನಿ ನಾನು, ಸಿಂಗರು.
ವಾವ್, ನೋಡೋಣ ಹೆಂಗೆ ಆಡ್.
ನನ್ನ ಎಲ್ಲ ಸ್ಟೇಜ್ ಮೇಲೆಲ್ಲ ಕರೆದ್ರು.
ಹಾಂ,
ಆ್ಯಕ್ಚುಲಿ ನಾನೇ ಟೈಮ್ ಇರಲಿಲ್ಲ.
ಓಕೆ.
ನೀವೇನೋ ಭಾಳ ಹೊಸ ಸರ್ ಬಂದು ಮಾಡಿಕೊಡಿ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ಭ್ರಮೆ.
ಹಾಂ, ಭ್ರಮೇನೋ ಒಮ್ಮೇನೋ ಆಮೇಲೆ ಕಾಮೆಂಟ್ಸ್ಗಳು ನೋಡಿ ಮೇಡಮ್ ನೀವು.
ಓ Okay okay sir.
Okay, ಸ್ಟಾರ್ಟ್ ಮಾಡೋಣ.
ಹ್ಞೂ, ಓಕೆ ಸರ್, ಸ್ಟಾರ್ಟ್ ಮಾಡಿ.
Check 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 check. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಓಣಿ ಹಿಡ್ದ ನಾ ಬರುವಾಗ ಅಳ ಹೊಡಿತಿದ್ದು ನಿಂತ ಕಿಡಕ್ಯಾಗ. ಓಣಿ ಹಿಡ್ದ ನಾ ಬರುವಾಗ ಅಳ ಹೊಡಿತಿದ್ದು ನಿಂತ ಕಿಡಕ್ಯಾಗ. ಮನಸ್ಸಾತು ನಿನ್ನ ಮ್ಯಾಗ, ಮಾಡಿದಿ ಮನದಾಗ. ಸ್ವಲ್ಪ ಈಗ ರೇಸ್ ಮಾಡ್ತೀನಿ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಗೆಜ್ಜಿ ಚೈನ ಕಾಲಾಗ ಹಾಕೊಂಡ ನೀ ನಡೆವಾಗ, ದೇವಲೋಕದಿಂದ ಉಪ್ಸರದರೆಗೆ ಇಳಿದು ಬಂದಂಗ. ನನ್ನ ನೋಡಿ ನೀನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ನನ್ನ ನೋಡಿ ನೀನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ಮುತ್ತು ಕೊಡೋದು ಯಾವಾಗ? ಮೇಡಮ್ ನೀವು ಜಾಸ್ತಿ ನಗಬಾರ್ದು, ನಕ್ಕರೆ.
ಸಾರಿ ಸರ್, ತಪ್ಪಾಯ್ತು. ಮಿಡಲಲ್ಲಿ ಡಿಸ್ಟರ್ಬ್ ಮಾಡಿದೆ.
ಸರ್ ಓಕೆ, ಬೇರೆ.
ಬೇರೆ ಹಾಡು ಹೇಳಿ ಸರ್.
ಓಕೆ ಓಕೆ. ಅಭಿಮಾನಿಗಳು ಶಾಂತ ರೀತಿಯಿಂದ ಒತ್ತಬೇಕು. ಆಡ್ತೀನಿ, ಆಡಕ್ಕೋಸ್ಕರನೇ ಬಂದಿರೋದು. ಪ್ರೇಕ್ಷಕರಲ್ಲಿ ವಿನಂತಿ.
ಸ್ಟಾಪ್ ಮಾಡ್ರಿ, ಆಮೇಲೆ ಪ್ಲೇ ಮಾಡೋಣ.
ಸರ್, ಶರ್ಟ್ ಬಟನ್ ಹಾಕೊಳ್ಳಿ ಸರ್.
ಶರ್ಟ್ ತಾನೇ, ಪ್ಯಾಂಟ್ ಅಲ್ಲಲ್ಲ.
ಹೊಟ್ಟೆ ಕಾಣಿಸ್ತೈತೆ ಕೊಟ್ಟೆಣ.
ಎಲ್ಲರೂ ಈ ಸಾಂಗಿಗೆ ಭಾಳ ಶಾಂತ ರೀತಿಯಿಂದ ಒಪ್ಸು ಕುಂತ್ಕೊಂಡು
ವರ್ತಿಸಿ.
ವರ್ತನೆ ಮಾಡಿ.
ಬರಲ್ಲ ಅದನ್ನ ತಿದಿಕೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಯಾಕೋ ಬರ್ತೈತ ವಾಯ್ಸ್?
ಎಸ್ ಸರ್, ಹೌದು.
ನೀನು ಆಡ್ಬೇಕಾದ್ರೆ ಹಂಗೆಲ್ಲ ಕೇಳಂಗಿಲ್ಲ ಕೊಟ್ಟೆಣ.
ನೀವು ಕಂಟಿನ್ಯೂ ಮಾಡಿ sir.
Test mic check check check.
ಚೆನ್ನಾಗಿರೋ ಒಂದು ಜನಪದ ಗೀತೆ ಹಾಡು ನಿಮ್ಮೂರ್ ಸೈಡ್ದು.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ. ಏ ನನಗೆ ತೋರಿಸಿ ಟೀಚರ್, ಆಮೇಲೆ ಇದನ್ನೇ ಅಪ್ಲೋಡ್.
ಅಣ್ಣ, ಒಂದು ಜನಪದ ಗೀತೆ ಕಲಿಬೇಕು ಅಂತ ಅನ್ನಿಸ್ತಿದೆ, ಹೇಳ್ಕೊಡ್ತೀಯಾ?
ಹ್ಞೂ ಹ್ಞೂ ನಾನು ನಾನು ಹೇಳ್ತೀನಿ, ಅದರಂತೆ ನೀನು ಹೇಳು, ಓಕೆನಾ?
ಯಾವ ಸಾಂಗ್ ಹಾಡೋಣ? ಓಕೆ Okay done.
ಮಡದಿಯ ಮಾತು ಕೇಳಿ ಯೌವನ ಬಡಿಯಲು ಬ್ಯಾಡಣ್ಣ.
ಮಡದಿ ಮಾತನ್ನು ಕೇಳಿ ಅವ್ವನ ಬಡಿಯ ಬೇಡಣ್ಣ.
ಮಡದಿಯ ಮಾತನ್ನು ಕೇಳಿ ಯೌವನ ಬಡಿಯಲು ಬ್ಯಾಡಣ್ಣ.
ಮಡದಿ ಮಾತನ್ನು ಕೇಳಿ ಅವ್ವನ ಬಡಿಯಲು ಬೇಡಣ್ಣ.
ಬಡತನದೊಳಗ ಗಂಜಿಯ ಕುಡಿದು ಬೆಳೆಸಾಳೋ ನಿನ್ನ.
ಬಡತನದೊಳಗ ಗಂಜಿಯ ಕುಡಿದು ಬೆಳೆಸೋಳ ನಿನ್ನ.
ತಪ್ಪ ತವ್ವ ತಂಗಿ ಮಡದಿಯ ಮಾತಿಗೆ ಮರುಗಿದೆನ.
ತಪ್ಪಾತವ್ವ
ತಂಗಿ ಮಡದಿಯ ಮಾತಿಗೆ ಮರುಗಿದೆನ.
ಮಡದಿ ಮಾತಿಗೆ ಮರುಗೆದೆನ.
ತುತ್ತು ಮಾಡಿ ಉಣಿಸಿದ ಜೀವಕ ತಾಪ ಮಾಡಿದೆನ.
ತುತ್ತು ಮಾಡಿ ಉಣಿಸಿದ ಜೀವಕ್ಕೆ.
ತುತ್ತು ಮಾಡಿ ಉಣಿಸಿದ ಜೀವಕ ತಾಪ ಮಾಡಿದೆನ.